ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮೌಲ್ಯಾಂಕನ ಮಾರ್ಚ್ 2024 8ನೇ ತರಗತಿಯ ಗಣಿತ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇದರ ಸಂಪೂರ್ಣ ಪರಿಹಾರವನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಪ್ರಶ್ನೆ 1, ಭಾಗಲಬ್ಧ ಸಂಖ್ಯೆಗಳ ಗಣದಲ್ಲಿನ ಗುಣಾಕಾರದ ಅನನ್ಯತಾಂಶ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ 1, ಆಪ್ಷನ್ ಬಿ ಸರಿಯಾದ ಉತ್ತರ. ಏಕೆಂದ್ರೆ 3 ಗುಣಿಲೆ 1 ಮಾಡಿದಾಗ 3 ಅಂತೇಳಿ ಬರ್ತದ, 8 ಗುಣಿಲೆ 1 ಮಾಡಿದಾಗ 8 ಅನ್ನೋದು ಬರ್ತದ, 11 ಗುಣಿಲೆ 1 ಮಾಡಿದ್ರೆ 11 ಅನ್ನೋದು ಬರ್ತದ. ಯಾವುದೇ ಸಂಖ್ಯೆ ಇದಕ್ಕೆ ಅನನ್ಯತಾಂಶ ಅಂತ ಹೇಳಿ ಕರೀತಾರೆ. ಒಂದರಿಂದ ಯಾವುದೇ ಸಂಖ್ಯೆ ಗುಣಾಕಾರ ಮಾಡಿದ್ರೆ ಅದೇ ಸಂಖ್ಯೆ ಉತ್ತರ ಬರ್ತದೆ. ಹಾಗಾಗಿ ಅನನ್ಯತಾಂಶ ಅನ್ನೋದು 1, ಆಪ್ಷನ್ ಬಿ ಅನ್ನೋದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಎ ಘಾತಕ ಎಂ ಹೋಲ್ ಘಾತಕ ಎನ್ ಸಮನಾಗಿರುವ ಅಂಶವು. ಎರಡನೇ ಪ್ರಶ್ನೆ, ಎ ಘಾತಾಂಕ ಎಂ ಹೋಲ್ ಘಾತಾಂಕ ಎನ್ಗೆ ಸಮನಾಗಿರುವುದು ಅಂತ ಹೇಳಿ ಕೇಳಿದ್ದಾರೆ. ಎ ಘಾತಾಂಕ ಎಂ ಹೋಲ್ ಘಾತಾಂಕ ಎನ್ ಅನ್ನ ಇದ್ದಾಗ ಎ ಘಾತಾಂಕ ಎಂ ಇಂಟು ಎನ್ ಅಂತ ಹೇಳಾಗ್ತದೆ. ಎರಡನ್ನು ಗುಣಿಸಿದಾಗ ಎಂ ಇಂಟು ಎನ್. ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ನೋದು ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಒಂದು ಚೌಕದ ವಿಸ್ತೀರ್ಣವು 196 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಅದರ ಬಾಹುವಿನ ಉದ್ದ ಅಂತ ಹೇಳಿ ಕೇಳಿದರೆ, ಚೌಕದ ವಿಸ್ತೀರ್ಣವನ್ನು ಕೊಟ್ಟರೆ ಚೌಕದ ವಿಸ್ತೀರ್ಣ ಏನಾಗ್ತದ ಅಂತಂದ್ರೆ ಬಾಹು ಸ್ಕ್ವೇರ್. ಚೌಕದ ವಿಸ್ತೀರ್ಣವು ಬಾಹು ಸ್ಕ್ವೇರ್ ಆಗ್ತದೆ 196 ಸೆಂಟಿಮೀಟರ್, ಮೀಟರ್ ಸ್ಕ್ವೇರ್ ಅಂತ ಕೊಟ್ಟಿದ್ದಾರೆ, ಸೆಂಟಿಮೀಟರ್ ಸ್ಕ್ವೇರ್. ಅವಾಗ ಇದು ರೂಟ್ 196 ಅನ್ನ ಮಾಡಿದಾಗ 14 ಸೆಂಟಿಮೀಟರ್ ಅನ್ನೋದು ಸರಿಯಾದ ಉತ್ತರ, 14 ಸೆಂಟಿಮೀಟರ್ ಆಪ್ಷನ್. ನಾಲ್ಕನೇ ಪ್ರಶ್ನೆ, 4.5 ಗುಣಿಲೆ 10ರ ಘಾತಾಂಕ ಮೈನಸ್ 4ರ ದಶಮಾಂಶ ರೂಪವು ಅಂತ ಕೇಳಿದರೆ 4.5 ಇದನ್ನ ಈ ರೀತಿ ಬರ್ಕೊಳ್ತೇವೆ ನಾವು, 10ರ ಘಾತಾಂಕ ಪ್ಲಸ್ 4 ಅನ್ನೋದು. 4.5 ಭಾಗಿಲೆ 10ರ ಘಾತಾಂಕ 4 ಅಂದ್ರೆ 4 ಸೊನ್ನೆಗಳನ್ನ ಇರ್ತಾವ. ಈ ಸೊನ್ನೆಗಳನ್ನ ಮೇಲ್ಗಡೆ ಒಯ್ದಾಗ 0.00045 ಅನ್ನೋದು ಉತ್ತರ ಬರ್ತದ. ಇಲ್ಲಿ ಒಂದಾದ ನಂತರ ಪಾಯಿಂಟ್ ಅದ, ಹಾಗಾಗಿ 3 ಸೊನ್ನೆಗಳನ್ನು ಬರ್ತಾವ. ಇದು ಉತ್ತರವನ್ನ ಆಪ್ಷನ್ ಸಿ ನಲ್ಲಿದೆ 0.0045 ಅನ್ನೋದು ಆಪ್ಷನ್ ಸಿ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಎಕ್ಸ್ ಪ್ಲಸ್ 2 ಇಂಟು ಎಕ್ಸ್ ಮೈನಸ್ 2 ಪ್ಲಸ್ 4 ಸುಲಭೀಕರಿಸಿದಾಗ ಇವೆರಡನ್ನು ಗುಣಿಸಿದಾಗ ಎಕ್ಸ್ ಸ್ಕ್ವೇರ್ ಮೈನಸ್ 4 ಅಂತ ಬರ್ತದ, ಪ್ಲಸ್ 4, ಇವು ಪ್ಲಸ್ 4 ಮೈನಸ್ 4 ಕ್ಯಾನ್ಸಲ್ ಆಯಿತು, ಉತ್ತರ ಎಕ್ಸ್ ಸ್ಕ್ವೇರ್ ಅನ್ನೋದು ಬಂತು, option D. A plus B A minus B into ಮಾಡಿದಾಗ A square minus B square ರೂಪದಲ್ಲಿ ಬಿಡಿಸಿದಾಗ ಎಕ್ಸ್ ಸ್ಕ್ವೇರ್ ಮೈನಸ್ 4 ಅನ್ನೋದು ಬಂತು. ಇಲ್ಲಿ ಪ್ಲಸ್ 4ರ ಜೊತೆ ಕೂಡಿಸಿದಾಗ ಅದು ಎಕ್ಸ್ ಸ್ಕ್ವೇರ್ ಅನ್ನೋದು ಉತ್ತರ ಬರ್ತದೆ. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ 11ರಿಂದ ಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಯು ಅಂತ ಕೇಳಿದರೆ 11ರಿಂದ ಭಾಗಿಸಬೇಕಾದ್ರೆ ಅವುಗಳ ಸಮಸಂಖ್ಯೆ ಸ್ಥಾನ ಮತ್ತು ಬೆಸ ಸಂಖ್ಯೆ ಸ್ಥಾನಗಳನ್ನು ಕೂಡಿಸಿದಾಗ ಅದು 11ರಿಂದ ಭಾಗವಾಗಬೇಕು. ಎರಡನ್ನು ಕೂಡಿಸಿದಾಗ 3 ಬಂತು, 6. 3 ಮೈನಸ್ 6 ಮಾಡಿದಾಗ ಇದು 3 ಮೈನಸ್ 3 ಅನ್ನೋದು ಬರ್ತಾ, 3 ಭಾಗವಾಗಲ್ದು. ಇವೆರಡನ್ನ ಕೂಡಿಸಿದಾಗ 11, 11 ಮೈನಸ್ 11 ಅನ್ನೋದು ಬಂತು 0. ಹಾಗಾಗಿ ಇದು ಸರಿಯಾದ ಉತ್ತರ ಇದೆ. ಉಳಿದ ಸಂಖ್ಯೆಗಳನ್ನು ನೋಡೋಣ. ಇವು ಮೂರನ್ನು ಕೂಡಿಸಿದಾಗ 9, 9 ಮೈನಸ್ 13 ಅನ್ನೋದು ಬಂತು. 8 ಪ್ಲಸ್ 5ನ್ನು ಮಾಡಿದಾಗ 13 ಬಂತು. ಇದು ಮೈನಸ್ 4 ಅನ್ನೋದು ಬರ್ತದೆ. ಇದು 4ರಿಂದ ಭಾಗವಾಗಲ್ಲ. ಡಿ ಆಪ್ಷನ್ಸ್ ಇವೆರಡನ್ನ ಕೂಡಿಸಿ, ಇವೆರಡನ್ನ ಕೂಡಿಸಿದಾಗ 2 ಪ್ಲಸ್ 2 4, 1 5, 5ರಲ್ಲಿ 3ನ್ನು ಹೋದಾಗ 3 ಅನ್ನೋದು ಬರ್ತದ, 0 ಆಗಲ್ಲ. ಅಥವಾ 4ರಿಂದ ಭಾಗ 11ರಿಂದ ಭಾಗವಾಗುವ ಸಂಖ್ಯೆ ಯಾವುದು ಸಿಗಲ್ಲ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಅನ್ನೋದು ಸರಿಯಾದ ಉತ್ತರ. 64ರ ಘನಮೂಲವು, 64ರ ಘನಮೂಲ 4 ಆಗಿರ್ತದೆ. ನಾಲ್ಕರ ವರ್ಗ ಸಂಖ್ಯೆ 4ರ ವರ್ಗ ಸಂಖ್ಯೆ 16, 16ಕ್ಕೆ ಮತ್ತೊಂದ್ಸರಿ 4ರಿಂದ ಗುಣಿಸಿದಾಗ 64 ಅನ್ನೋದು ಉತ್ತರ ಬರ್ತದೆ, ವರ್ಗಮೂಲ. ಎಂಟನೇ ಪ್ರಶ್ನೆ, 6 p square into q minus 30 p q square ಬೀಜೋಕ್ತಿಯ ಅಪವರ್ತನಗಳು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಅಪವರ್ತನ ಆಪ್ಷನ್ ಎ ಅನ್ನು ಸರಿಯಾದ ಉತ್ತರ ಆಗ್ತದೆ. 6 ಪಿ ಇಂಟು ಕ್ಯೂ ಇದನ್ನು ಗುಣಿಸಿದಾಗ ಪಿ ಮೈನಸ್ 5 ಕ್ಯೂ ಇದನ್ನು ಗುಣಿಸಿದಾಗ ಉತ್ತರ ಇದು ಸಿಗ್ತದೆ. 6 ಪಿ ಸ್ಕ್ವೇರ್ ಕ್ಯೂ ಮೈನಸ್ 6 ಐದಲೆ 30 ಪಿ ಕ್ಯೂ ಸ್ಕ್ವೇರ್ ಅನ್ನೋದು ಉತ್ತರ ಸಿಗ್ತದೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ. ಒಂಬತ್ತನೇ ಪ್ರಶ್ನೆ, ಒಂದು ನಿಯಮಿತ ಬಹುಭುಜಾಕೃತಿಯ ಒಳಕೋನಗಳು 150 ಆದರೆ ಆ ಬಹುಭುಜಾಕೃತಿಯನ್ನು ಹೊಂದಿರಬಹುದಾದ ಬಾಹುಗಳ ಸಂಖ್ಯೆ ಅಂತ ಕೇಳಿದರೆ, ಎರಡು ಕೋನಗಳನ್ನು ಇಂಟೀರಿಯರ್ ಪ್ಲಸ್ ಎಕ್ಸ್ಟೀರಿಯರ್ ಆಂಗಲ್ಸ್ ಅನ್ನು ಕೂಡಿಸಿದಾಗ 180 ಡಿಗ್ರಿ ಆಗಬೇಕು. ಇದು ಒಳಕೋನವನ್ನು ಕೊಟ್ಟಿದ್ದಾರೆ, ಇಂಟೀರಿಯರ್ 150 ಅಂತ ಹೇಳಿ ಕೊಟ್ಟಿದ್ದಾರೆ, ಪ್ಲಸ್ ಎಕ್ಸ್ಟೀರಿಯರ್ ಆಂಗಲ್ಸ್ ಅನ್ನು ಕಂಡುಹಿಡಬೇಕು 180. ಅಂದ್ರೆ ಬಾಹ್ಯ ಕೋನ ಈಕ್ವಲ್ಸ್ ಟು 180 ಮೈನಸ್ 150 ಮಾಡಿದಾಗ ಎಕ್ಸ್ಟೀರಿಯರ್ ಕೋನ ಎಷ್ಟು ಬರ್ತದೆ ಅಂದ್ರೆ 30 ಡಿಗ್ರಿ ಬರ್ತದೆ. ಇವಾಗ ಒಟ್ಟು ಕೋನ, ಒಂದು ಬಹುಭುಜಾಕೃತಿ ಒಟ್ಟು ಕೋನ 360 ಭಾಗಿಲೆ 30ನ್ನು ಮಾಡಿದಾಗ 0 0 ಕ್ಯಾನ್ಸಲ್ ಆಯಿತು, ಮೂರೊಂದ್ಲೆ ಮೂರೆರಡ್ಲೆ 12 ಬಾಹುಗಳನ್ನು ಇರ್ತವೆ. 12 ಬಾಹುಗಳ ಸಂಖ್ಯೆ 12. ಆಪ್ಷನ್ ಎ ಅನ್ನೋದು ಸರಿಯಾದ ಉತ್ತರ. 10ನೇ ಪ್ರಶ್ನೆ, 2 ಕೆಜಿ ಮಾವಿನ ಹಣ್ಣಿನ ಬೆಲೆಯು 80 ಆದರೆ 5 ಕೆಜಿ ಮಾವಿನ ಹಣ್ಣಿನ ಬೆಲೆಯು 2 ಕೆಜಿ ಅಂತಂದ್ರೆ 80 ರೂಪಾಯಿ, 2 ಕೆಜಿ ಅದರ ಎರಡರಿಂದ ಭಾಗಿಸಿದಾಗ ಇದು 40 ರೂಪಾಯಿ ಬಂತು ಪರ್ ಕೆಜಿ. ಹಾಗಾದರೆ 5 ಕೆಜಿ ಇದನ್ನು 5ರಿಂದ ಗುಣಿಸಿದಾಗ ಐದು ನಾಲ್ಕಲೆ 20, 200 ರೂಪಾಯಿ. 5 ಕೆಜಿಯ ಬೆಲೆ 200 ರೂಪಾಯಿ. ಆಪ್ಷನ್ ಸಿ ಅನ್ನೋದು ಸರಿಯಾದ ಉತ್ತರ. 11ನೇ ಪ್ರಶ್ನೆ, ಎರಡು ದತ್ತಾಂಶಗಳನ್ನು ಹೋಲಿಕೆ ಮಾಡಲು ಉಪಯೋಗಿಸುವ ನಕ್ಷೆ ಜೋಡಿ ಸ್ತಂಭ ನಕ್ಷೆ ಅಂತೇಳಿ ಕರಿತೇವೆ. ಎರಡು ದತ್ತಾಂಶಗಳನ್ನು, ಎ ಒಂದು ದತ್ತಾಂಶದ ಮತ್ತೊಂದು ಬಿ ಒಂದು ದತ್ತಾಂಶದ ಎರಡು ಜೋಡಿ ನಕ್ಷೆಗಳನ್ನು ಜೋಡಿ ಸ್ತಂಭ ನಕ್ಷೆಯನ್ನು ಕರಿತೇವೆ ಅದಕ್ಕೆ.
12ನೇ ಪ್ರಶ್ನೆ, 5 ಪೆನ್ನುಗಳ ಬೆಲೆಯು ಒಂದು ಪೆನ್ ಬೆಲೆಗಿಂತ 20 ರೂಪಾಯಿ ಹೆಚ್ಚಿದ್ದರೆ ಒಂದು ಪೆನ್ನಿನ ಬೆಲೆ. ಇಲ್ಲಿ 5 ಪೆನ್ನುಗಳ ಬೆಲೆಯು ಒಂದು ಪೆನ್ ಬೆಲೆಗಿಂತ 20 ರೂಪಾಯಿ ಹೆಚ್ಚು. ಒಂದು ಪೆನ್ ಬೆಲೆ ಎಕ್ಸ್ ಆಗಿರಲಿ, ಅದಕ್ಕಿಂತ 20 ರೂಪಾಯಿ ಹೆಚ್ಚು, ಅದು ಆವಾಗ 5 ಪೆನ್ನುಗಳ ಬೆಲೆಗೆ ಈಕ್ವಲ್ ಆಗ್ತದೆ. 20 ಈಕ್ವಲ್ಸ್ ಟು 5x minus X ಅನ್ನು ಮಾಡಿದಾಗ 20 ಭಾಗಿಲೆ 4 ಈಕ್ವಲ್ಸ್ ಟು ಎಕ್ಸ್. ಇದು 4x ಬರ್ತದೆ. 4ರಿಂದ ಭಾಗಿಸಿದಾಗ 4 ಐದಲೇ 20. ಒಂದು ಪೆನ್ನಿನ ಬೆಲೆ 5 ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ನೋದು ಸರಿಯಾದ ಉತ್ತರ. 13ನೇ ಪ್ರಶ್ನೆ, 2a plus 3ab ಮತ್ತು 5a plus 2bಗಳ ಮೊತ್ತವು. 2a plus 5a ಅನ್ನು ಕೂಡಿಸಿದಾಗ 7a ಅಂತೇಳಿ ಬಂತು, ಪ್ಲಸ್ 3ab, ಇದರ ಯಾವುದೇ ಪದವನ್ನು ಇಲ್ಲ, ಹಾಗಾಗಿ ಅದನ್ನೇ ಬರ್ಕೊಳ್ತೀನಿ. 3ab plus ಇದು 2b ಅನ್ನೋದು ಉತ್ತರ. ಸರಿಯಾದ ಉತ್ತರ 7a plus 3ab plus 2b ಅನ್ನೋದು ಆಪ್ಷನ್ ಸಿ ಸರಿಯಾದ ಉತ್ತರ. 14ನೇ ಪ್ರಶ್ನೆ, ಒಂದು ಆಯತ ಘನದ ಪಾದದ ವಿಸ್ತೀರ್ಣವು 64 ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಅದರ ಘನಫಲವು. ಪಾದದ ವಿಸ್ತೀರ್ಣ, ಆಯತ ಘನದ ಪಾದದ ವಿಸ್ತೀರ್ಣ ಎಲ್ ಇಂಟು ಬಿ ಆಗಿರ್ತದ. ಪಾದದ ವಿಸ್ತೀರ್ಣ ಎಲ್ ಇಂಟು ಬಿ 64 ಸೆಂಟಿಮೀಟರ್ ಸ್ಕ್ವೇರ್ ಅನ್ನು ಕೊಟ್ಟಿದ್ದಾರೆ. ಘನಫಲ L into B into H ಅಂತ ಹೇಳಾಗ್ತದ. ಇದು ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ 320. ಏನನ್ನು ಕಂಡುಹಿಡಬೇಕು ನಾವು? ಎತ್ತರವನ್ನು ಕಂಡುಹಿಡಬೇಕು. ನಮ್ಗೆ ಈಗಾಗಲೇ ಎಲ್ ಇಂಟು ಬಿ ಗೊತ್ತಿದೆ, 64 ಇಂಟು ಎಚ್ ಈಕ್ವಲ್ಸ್ ಟು 320. H equals to 320 ಭಾಗಿಲೆ 64. ಇವೆರಡನ್ನ ಭಾಗಿಸಿದಾಗ 31 ಒಂದಲೇ 31 ಎರಡಲ್ಲೇ ಬಂತು, 10 ಭಾಗಿಲೆ ಎರಡನ್ನು ಬಂತು, ಎರಡು ಐದಲೇ. ಎಚ್ ಈಕ್ವಲ್ಸ್ ಟು ಎಷ್ಟು ಬಂತು ಇಲ್ಲಿ? 5 ಸೆಂಟಿಮೀಟರ್. 5 ಸೆಂಟಿಮೀಟರ್ ಅನ್ನೋದು ಉತ್ತರ ಆಪ್ಷನ್ ಡಿ. 15ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು 4000 ರೂಪಾಯಿ ಬೆಲೆಯ ಕೈಗಡಿಯಾರವನ್ನು ಕೊಂಡು ಅದಕ್ಕೆ 8% GSTಯನ್ನು ಪಾವತಿಸಿದರೆ ಅವನು ಪಾವತಿಸಿದ ಬಿಲ್ಲಿನ ಮೊತ್ತ ಅಂತ ಕೇಳಿದರೆ 4000 ರೂಪಾಯಿ ಕೊಂಡನು ಪ್ಲಸ್ ಅದಕ್ಕೆ ಏನ್ ಮಾಡಿದಾನೆ ಅಂತಂದ್ರೆ ಆ 4000 ರೂಪಾಯಿದ 8%ವನ್ನ GSTಯನ್ನು ಕಟ್ಟಿದ್ದಾನೆ. 8%. ಈ 2 0 2 0 ಆಯ್ತು, 8 4 32, 4000 ಪ್ಲಸ್ 320, 4320 ಅನ್ನೋದು ಸರಿಯಾದ ಉತ್ತರ ಆಪ್ಷನ್ ಎ. GST cut ನಂತರ 4320 ರೂಪಾಯಿ. 16ನೇ ಪ್ರಶ್ನೆ, 1ರಿಂದ 6ರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಒಂದು ಚೌಕಘನದ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಸಂಖ್ಯೆ 5 ಬರುವ ಸಂಭವನೀಯತೆ. ಒಂದು ದಾಳವನ್ನು ಉರುಳಿಸಿದಾಗ 1 2 3 4 5 6 ಬರ್ತವ ಫಲಿತಗಣಗಳನ್ನು. ಇಲ್ಲಿ 5 ಪಡೆಯುವ ಸಂಭವನೀಯತೆ ಎಷ್ಟು? 5 ಭಾಗಿಲೆ 5 ಅನ್ನೋದು ಒಂದೇ ಒಂದು ಸರಿ ಬೀಳ್ತದ, 1 ಭಾಗಿಲೆ 6. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ.
ಒಂದಂಕದ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಅಂಕಿಯ ಸಂಖ್ಯೆಗಳಾದ 4a ಮತ್ತು 35ರ ಮೊತ್ತವು 81 ಆದರೆ ಎ ಅಕ್ಷರದಿಂದ ಸೂಚಿಸಿರುವ ಅಂಕಿಯ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ 4a ಅದನ್ನ 35ನ್ನು ಕೂಡಿದಾಗ, ಎರಡನ್ನು ಕೂಡಿದಾಗ 81 ಅಂತೇಳಿ ಬರ್ತಾ ಇದೆ. ಹಾಗಾದ್ರೆ ಎ ಇರುತ್ತಲ್ಲ ಎಷ್ಟಿರ್ಬೇಕು? ಇಲ್ಲಿ 6 5 4 3, ಎ ಇದ್ದಂತಲ್ಲಿ ಆರನ್ನ ಇರಬೇಕು. ಆ ಎರಡನ್ನ ಕೂಡಿಸಿದಾಗ 11 ಬಂತು, ಕೈಲ 1, 4 ಪ್ಲಸ್ 3 ಪ್ಲಸ್ 1 ಮಾಡಿದಾಗ 81. ಹಾಗಾಗಿ ಎ ಈಕ್ವಲ್ಸ್ ಟು ಎಷ್ಟು? 6 ಅನ್ನೋದು ಸರಿಯಾದ ಉತ್ತರ. 18ನೇ ಪ್ರಶ್ನೆ, ಉದ್ದ ಎಲ್, ಅಗಲ ಬಿ ಮತ್ತು ಎತ್ತರ ಎಚ್ ಮಾನಗಳಾಗಿರುವ ಒಂದು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಪಾರ್ಶ್ವ ಮೇಲ್ಮೈ ಕಂಡುಹಿಡಿಯುವ ಸೂತ್ರ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2h into L plus B ಅನ್ನೋದು ಸೂತ್ರವಾಗಿದೆ. 19ನೇ ಪ್ರಶ್ನೆ, ಒಂದು ಬಹುಮುಖಿಯ 12 ಅಂಚುಗಳು ಮತ್ತು 6 ಮುಖಗಳನ್ನು ಹೊಂದಿದ್ದರೆ ಆ ಬಹುಮುಖಿಯ ಹೊಂದಿರಬಹುದಾದ ಶೃಂಗಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಬಹುಮುಖ ಅಂಚುಗಳನ್ನು ಎಡ್ಜಸ್ ಅನ್ನು ಕೊಟ್ಟಿದ್ದಾರೆ, ಎಡ್ಜಸ್ ಈಕ್ವಲ್ಸ್ ಟು 12, ಅಂಚುಗಳು ಮುಖಗಳು ಫೇಸ್ ಈಕ್ವಲ್ಸ್ ಟು 6. ಶೃಂಗಗಳನ್ನು ಕಂಡುಹಿಡಿಯಿರಿ. ಶೃಂಗ ಅಂತಂದ್ರೆ ವರ್ಟೆಸಸ್ ಈಕ್ವಲ್ಸ್ ಟು ಎಷ್ಟು ಅಂತ ಕೇಳಿದ್ದಾರೆ. ಸೂತ್ರ ಏನಾಗ್ತದೆ ಅಂತಂದ್ರೆ ಇಲ್ಲಿ F plus V equals to E plus 2 ಅಂತೇಳಿ ಆಗ್ತದೆ. ಎಫ್ ಅಂತಂದ್ರೆ 6 ಪ್ಲಸ್ ವಿ ಅನ್ನೋದು ಗೊತ್ತಿಲ್ಲ, ಈಕ್ವಲ್ಸ್ ಟು 12 ಪ್ಲಸ್ 2. ಇದನ್ನು ಬಿಡಿಸಿದಾಗ ವಿ ಈಕ್ವಲ್ಸ್ ಟು 14 ಮೈನಸ್ 6, ವಿ ಈಕ್ವಲ್ಸ್ ಟು 8 ಅನ್ನೋದು ಬಂತು. ವರ್ಟೆಸಸ್ ಶೃಂಗಗಳು ಎಷ್ಟಿರ್ತಾವ? 8 ಅನ್ನೋದು. 20ನೇ ಪ್ರಶ್ನೆ, ಎರಡು ನಾಣ್ಯಗಳನ್ನು ಒಟ್ಟಿಗೆ ಚಿಮ್ಮಿಸಿದಾಗ ಸಿಗುವ ಫಲಿತಾಂಶಗಳನ್ನು. ಎರಡು ನಾಣ್ಯಗಳನ್ನು ಒಟ್ಟಿಗೆ ಚಿಮ್ಮಿಸಿದಾಗ ಹೆಡ್ ಹೆಡ್, ಮತ್ತೊಂದು ಹೆಡ್ ಟೇಲ್, ಟೇಲ್ ಟೇಲ್, ಇನ್ನೊಂದು ಟೇಲ್ ಹೆಡ್ ಅನ್ನೋದು, ಇವು 4 ಫಲಿತಾಂಶಗಳನ್ನು ಸಿಗ್ತವ. ಪ್ರಶ್ನೆ ಸಂಖ್ಯೆ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 21ನೇ ಪ್ರಶ್ನೆ, 4489ರ ವರ್ಗಮೂಲವನ್ನು ಭಾಗಾಕಾರದ ವಿಧಾನದಿಂದ ಕಂಡುಹಿಡಿಯಿರಿ. ಈ 4489 ಎರಡೆರಡು ಗ್ರೂಪ್ ಅನ್ನು ಮಾಡಬೇಕು. ನಂತರ ಇಲ್ಲಿ ಆರು ಆರ್ಲೆ 36, ಹದಿನಾಲ್ಕರಲ್ಲಿ ಆರನ್ನ ಹೋದ್ರೆ ಎಂಟನ್ನು ಉಳಿತು, 0, ಇದು 89ನ್ನು ಇಳಿಸ್ಕೊಂಡು ಈ ಆರನ್ನ ಕೂಡಿಸಿದಾಗ 12 ಅನ್ನೋದು ಬಂತು. ಇಲ್ಲಿ ಏಳನ್ನ ತಗೋಬೇಕು, ಏಳು ಏಳಲೆ 49, ಕೈಲ 4 ಬಂತು. ಏಳೆರಡಲೆ ಹದಿನಾಲ್ಕು ಪ್ಲಸ್ ಎಂಟು, ಹದಿನಾಲ್ಕು ಪ್ಲಸ್ ನಾಲ್ಕು ಹದಿನೆಂಟು ಅಂತ ಹೇಳಿತ್ತು, ಕೈಲ ಒಂದು, ಏಳೊಂದೇ ಏಳು ಪ್ಲಸ್ ಒಂದು ಎಂಟು, ಸೊನ್ನೆ ಸೊನ್ನೆ ಸೊನ್ನೆ, ಶೇಷ ಸೊನ್ನೆ ಬಂತು, 67. 67 ವರ್ಗ ಸಂಖ್ಯೆಯ ವರ್ಗಮೂಲ. ಇಲ್ಲಿ 67ರ ವರ್ಗ ಸಂಖ್ಯೆ ಏನಾಗಿರ್ತದ? 4489 ಅನ್ನೋದಾಗ್ತದ. ಇದ್ರ ವರ್ಗಮೂಲ 67.
22ನೇ ಪ್ರಶ್ನೆ, 9 ಎ ಸ್ಕ್ವೇರ್ ಮೈನಸ್ 16 ಬಿ ಸ್ಕ್ವೇರ್ ಅನ್ನು ಸೂಕ್ತ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಅಪವರ್ತಿಸಿ. 22ನೇ ಪ್ರಶ್ನೆ ಉತ್ತರವನ್ನು ನೋಡೋಣ. 9 ಎ ಸ್ಕ್ವೇರ್ ಮೈನಸ್ 16 ಬಿ ಸ್ಕ್ವೇರ್ ಅನ್ನ ಇಲ್ಲಿ 3 ಎ ಹೋಲ್ ಸ್ಕ್ವೇರ್ ಅಂತೇಳಿ ಬರ್ಕೊಳ್ತೀನಿ, ಮೈನಸ್ 4 ಬಿ ಹೋಲ್ ಸ್ಕ್ವೇರ್. ಇದನ್ನ 3 ಎ ಮೈನಸ್ 4 ಬಿ ಇಂಟು 3 ಎ ಪ್ಲಸ್ 4 ಬಿ. ಇದು ಯಾವ ನಿತ್ಯ ಸಮೀಕರಣ ಅಂತಂದ್ರೆ A square minus B square ಅನ್ನ A plus B into A minus B ರೂಪದಲ್ಲಿ ಬರ್ಕೊಳ್ತೀವಿ. ಇದರ ಪರಿಹಾರ. 23ನೇ ಪ್ರಶ್ನೆ, ABCD ಚತುರ್ಭುಜದಲ್ಲಿ ಸಿ ಮತ್ತು ಡಿಗಳ ಮೊತ್ತವು 140 ಡಿಗ್ರಿ. ಎ ಮತ್ತು ಬಿಗಳನ್ನು ಕೋನ ಎ ಮತ್ತು ಕೋನ ಬಿಗಳನ್ನು ಅರ್ಧಿಸುವಂತೆ ಎಳೆದ ಕಿರಣಗಳು ಪರಸ್ಪರ ಪಿ ಬಿಂದುವಿನಲ್ಲಿ ಛೇದಿಸುತ್ತವೆ. APBಯ ಅಳತೆ ಎಷ್ಟು? APBಯ ಅಳತೆಯನ್ನು ಕೇಳಿದರೆ ಈ ಕೋನದ ಅಳತೆ ಎಷ್ಟು ಬರ್ತದೆ ಅಂತ ಕೇಳಿದರೆ ಅದನ್ನು ನೋಡೋಣ. ಚತುರ್ಭುಜ ABCDಯಲ್ಲಿ ಎ ಕೋನ ಪ್ಲಸ್ ಬಿ ಕೋನ ಪ್ಲಸ್ ಸಿ ಕೋನ ಪ್ಲಸ್ ಡಿ ಕೋನ ಈಕ್ವಲ್ಸ್ ಟು 360 ಡಿಗ್ರಿ. ಚತುರ್ಭುಜದ ಒಳಕೋನಗಳ ಮೊತ್ತ 360 ಡಿಗ್ರಿ. ಎ ಕೋನ ಪ್ಲಸ್ ಬಿ ಕೋನ ಪ್ಲಸ್ ಇವೆರಡು ಕೋನಗಳ ಮೊತ್ತ 140 ಅಂತ ಕೊಟ್ಟಿದ್ದಾರೆ, 360. ಎ ಕೋನ ಪ್ಲಸ್ ಬಿ ಕೋನ ಈಕ್ವಲ್ಸ್ ಟು 360 ಮೈನಸ್ 140. ಎ ಕೋನ ಪ್ಲಸ್ ಬಿ ಕೋನ 220 ಅಂತೇಳಿ ಬಂತು. ಇಲ್ಲಿ ನಾವು ಏನು ಮಾಡ್ಕೋಬೇಕಂದ್ರೆ ಇದನ್ನ ಎಕ್ಸ್ ಅಂತ ತಗೊಳ್ಳೋಣ, ಇದನ್ನ ಎಕ್ಸ್, ಯಾಕಂದ್ರೆ ಕೋನ ಕೋನಾರ್ಧಕ ವೈ ಮತ್ತು ವೈ ಅನ್ನ ತಗೊಳ್ಬೇಕು. ಎ ಅಂತಂದ್ರೆ ಎಕ್ಸ್ ಪ್ಲಸ್ ಎಕ್ಸ್, ಬಿ ಅಂತಂದ್ರೆ Y plus Y equals to 220 ಅನ್ನೋದು ಬಂತು. 2 ಎಕ್ಸ್ ಪ್ಲಸ್ 2 ವೈ ಈಕ್ವಲ್ಸ್ ಟು 220. ಎರಡನ್ನು ಕಾಮನ್ ತೆಗೆದಾಗ X plus Y equals to 220, X plus Y equals to 110. ಎರಡರಿಂದ ಭಾಗಿಸಿದಾಗ 110 ಅಂತೇಳಿ ಬಂತು. ತ್ರಿಭುಜ APBಯಲ್ಲಿ ಇವಾಗ APBL ಈ APB ಕೋನದಲ್ಲಿ APB ಕೋನ ಪ್ಲಸ್ ಎಕ್ಸ್ ಕೋನ ಪ್ಲಸ್ ವೈ ಕೋನ ಈಕ್ವಲ್ಸ್ ಟು 180 ಡಿಗ್ರಿ. ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಆಗ್ತದೆ. ಎಕ್ಸ್ ಪ್ಲಸ್ ವೈ ಅಂತಂದ್ರೆ 110 ಅಂತೇಳಿ ಬಂದದ, ಈಕ್ವಲ್ಸ್ ಟು 180. ಇಲ್ಲಿ ಪ್ಲಸ್ APB. ಈ APB ಕೋನ ಏನಾಗ್ತದ ಅಂತಂದ್ರೆ ಈಕ್ವಲ್ಸ್ ಟು 180 ಮೈನಸ್ 110. APB ಕೋನ 70 ಡಿಗ್ರಿ. ಈ ರೀತಿನೂ ಮಾಡ್ಬೋದು, ಇಲ್ಲ ಅಂತಂದ್ರೆ ಇನ್ನೊಂದು ಸೂತ್ರ ಬರ್ತದೆ. ಅದು ಏನು ಸೂತ್ರ ಅಂತಂದ್ರೆ APB ಕೋನ ಈಕ್ವಲ್ಸ್ ಟು ಅರ್ಧ ಇಂಟು ಸಿ ಕೋನ ಪ್ಲಸ್ ಡಿ ಕೋನ ಅಂತ ಹೇಳಿ ಬರ್ತದೆ. ಇದನ್ನು ಯಾವ ರೀತಿ ಬಂತು ಅಂತೇಳಿ ಹೇಳೋದ್ರಲ್ಲೇ ಈ ಲೆಕ್ಕವನ್ನು ಮುಗೀತದೆ. ಅದ್ರ ಸಲುವಾಗಿ ನಾನು ಈ ರೀತಿ ಮಾಡಿದ್ದೀನಿ.
24ನೇ ಪ್ರಶ್ನೆ, ಕೊಟ್ಟಿರುವ ರೇಖಾನಕ್ಷೆಯು ಆಸ್ಪತ್ರೆಯಲ್ಲಿ ಒಬ್ಬ ರೋಗಿಯು ದೇಹದ ತಾಪಮಾನವನ್ನು ಪ್ರತಿ ಗಂಟೆಗೊಮ್ಮೆ ದಾಖಲಿಸಿದ ವಿವರಗಳನ್ನು ತೋರಿಸುತ್ತದೆ. ಅದನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಮೊದಲನೇ ಪ್ರಶ್ನೆಯಲ್ಲಿ ಮಧ್ಯಾಹ್ನ 12:30ಕ್ಕೆ ರೋಗಿಯ ದೇಹದ ತಾಪ ಎಷ್ಟು ಅಂತ ಕೇಳಿದ್ದಾರೆ. 12:30ಕ್ಕೆ ರೋಗಿಯ ದೇಹದ ತಾಪ 12:30 ಅಂದ್ರೆ ಇಲ್ಲಿ ಬರ್ತದ, ಎಷ್ಟಾಗ್ತದ ಅಂತ ಮಧ್ಯಾಹ್ನ 12ಕ್ಕೆ ತಾಪ ಎಷ್ಟಾಗ್ತದೆ ಅಂದ್ರೆ 37.5. ಇದು 37.5 ಅನ್ನೋದು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಎರಡನೇ ಪ್ರಶ್ನೆ, ಯಾವ ಸಮಯದಲ್ಲಿ ರೋಗಿಯ ದೇಹದ ತಾಪಮಾನವು ಗರಿಷ್ಠವಾಗಿದೆ? ಗರಿಷ್ಠ ಅಂತಂದ್ರೆ ಇಲ್ಲಿ ಬರ್ತದ. ಇದು ಸಮಯ ನೋಡ್ಬೇಕು. ಇಲ್ಲಿ ಸಮಯ 11 ಗಂಟೆಗೆ, 11 ಗಂಟೆ AMಗೆ ಗರಿಷ್ಠ ತಾಪಮಾನ 39 ಡಿಗ್ರಿ ಸೆಲ್ಸಿಯಸ್ ಆಗಿದೆ. 25ನೇ ಪ್ರಶ್ನೆ, ಒಂದು ಕಾರ್ಖಾನೆಯಲ್ಲಿ ದತ್ತ ಸಂಖ್ಯೆಯ ವಸ್ತುಗಳನ್ನು ಉತ್ಪಾದಿಸಲು 42 ಯಂತ್ರಗಳಿಗೆ 63 ದಿನಗಳು ಬೇಕಾಗುವುದು. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು 54 ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರಗಳು ಬೇಕಾಗುತ್ತವೆ ಅಂತ ಹೇಳಿ ಕೊಟ್ಟಿದ್ದಾರೆ ಇಲ್ಲಿ. ಇದು X1 Y1 X2 Y2. X1 ಎಷ್ಟು? 42, 42 ಅದಾಗ 63 ದಿನಗಳು, ಇದು 54 ದಿನಗಳು, ಇದು ಎಷ್ಟು ಅಂತ ಕೇಳಿದ್ದಾರೆ. X1 into Y1 equals to X2 into Y2 ಅನ್ನೋದು ಸೂತ್ರ ಆಗ್ತದೆ, ವಿಲೋಮಾನುಪಾತ. 42 ಗುಣಿಲೆ 63 ಈಕ್ವಲ್ಸ್ ಟು X2 into 54. 54ನ್ನು ಈ ಕಡೆ ಕಳಿಸಿದಾಗ 42 ಇಂಟು 63 ಭಾಗಿಲೆ 54 ಈಕ್ವಲ್ಸ್ ಟು X2. 9 ಏಳಲೆ 63, 9 ಆರಲೆ 54, 6 ಒಂದಲೆ 6 ಏಳಲೆ. X2 equals to 7 into 7, 7 into 7. X2 equals to ಎಷ್ಟು ಬಂತು? 49. ಇದು ಯಂತ್ರಗಳು, ಇಲ್ಲಿ ಯಂತ್ರಗಳು ಅಂತ ಹೇಳ್ಬೇಕು, ಇದು ವಸ್ತು ಅಲ್ಲ, ಯಂತ್ರ ಇದು. 26ನೇ ಪ್ರಶ್ನೆ, A equals to 1/2, B equals to 2/7 ಮತ್ತು C equals to 5/7. ಈ ಬೆಲೆಗಳಿಗೆ A into B plus C equals to A into B plus A into C ಆಗಿದೆಯೇ ಪರೀಕ್ಷಿಸಿ. ಮೊದಲ ಕೊಟ್ಟಂಥ ಸಮೀಕರಣಗಳನ್ನು ಬರ್ಕೊಳ್ಳೋಣ. A into B plus C equals to A into B plus A into C. A ಅಂತಂದರೆ 1/2 ಇಂಟು ಬಿ ಅಂತಂದಾಗ ಬಿ ಬೆಲೆ 2/7, 2/7 ಪ್ಲಸ್ 5/7 ಈಕ್ವಲ್ಸ್ ಟು ಎ ಬೆಲೆ 1/2 ಇಂಟು ಬಿ ಬೆಲೆ 2/7 ಪ್ಲಸ್ 1/2, ಸಿ ಬೆಲೆಯನ್ನು 5/7. 1/2 ಇವೆರಡನ್ನು ಲಸ ತೆಗೆದಾಗ ಏಳನ್ನು ಲಸ ಬಂತು, ಇವೆರಡನ್ನು ಕೂಡಿಸಿದಾಗ 7 ಈಕ್ವಲ್ಸ್ ಟು ಎರಡು ಒಂದಲೇ 2/14 ಪ್ಲಸ್ 5/14, ಏಳೊಂದಲೇ ಏಳು, ಎರಡು ಏಳೇ 14 ಈಕ್ವಲ್ಸ್ ಟು ಇವೆರಡನ್ನು ಕೂಡಿಸಿದಾಗ 7 ಅಂತೇಳಿ ಬಂತು. 1/2, 1/2, 1/2, 1/2 equals to 1/2. LHS ಮತ್ತು RHS equal ಇದೆ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ ಪ್ರತಿಯೊಂದು ಪ್ರಶ್ನೆ 3 ಪ್ರಶ್ನೆಗಳಿವೆ. 27ನೇ ಪ್ರಶ್ನೆ, 11ರ 3 ಅನುಕ್ರಮ ಗುಣಕಗಳ ಮೊತ್ತ 363. ಈ ಗುಣಕಗಳನ್ನು ಕಂಡುಹಿಡಿಯಿರಿ. 11ರ ಗುಣಕ ಅಂತಂದ್ರೆ ಮೊದಲನೇ ಅಕ್ಷರ ಎಕ್ಸ್ ಆಗಿರಲಿ, ಎರಡನೇದು ಎಕ್ಸ್ ಪ್ಲಸ್ 11, ಮೂರನೇದು ಎಕ್ಸ್ ಪ್ಲಸ್ 22. ಇವುಗಳ ಮೊತ್ತ ಅಂತ ಕೊಟ್ಟಿದ್ದಾರೆ. ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ 11 plus X plus 22 equals to 363. ಇಲ್ಲಿ ಕೂಡಿಸಿದಾಗ 3x plus 33 equals to 363 ಅನ್ನೋದು ಬಂತು. 3x equals to 363 minus 33, x equals to minus ಮಾಡಿದಾಗ 330 ಭಾಗಿಲೆ 3 ಅನ್ನೋದು ಬಂತು. ಎಕ್ಸ್ ಈಕ್ವಲ್ಸ್ ಟು ಮೂರೊಂದಲೇ ಮೂರೊಂದಲೇ 110. ಹಾಗಾಗಿ ಅವುಗಳ ಮೂರು ಸಂಖ್ಯೆಗಳ ಗುಣಕ, ಮೂರು ಸಂಖ್ಯೆಗಳನ್ನು ಗುಣಕಗಳನ್ನು ಕಂಡುಹಿಡಿರಿ ಅಂತಂದ್ರೆ 110, ಇನ್ನೊಂದು 110 ಪ್ಲಸ್ 11 ಕೂಡಿಸ್ಬೇಕು, ಮತ್ತೊಂದು 110, ಮೂರನೇ ಪದ 110 ಪ್ಲಸ್ 22 ಕೂಡಿಸ್ಬೇಕು. ಇದು 110 ಪ್ಲಸ್ ಇದು 121, ಇದು 131, 32, 132. 28ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಒಂದು ಟಿವಿಯನ್ನ 10,000ಕ್ಕೆ ಕೊಂಡನು. ಅದರ ಮೇಲೆ 20% ಹೆಚ್ಚಿಗೆ ಬೆಲೆಯನ್ನ ನಮೂದಿಸುತ್ತಾನೆ. ಅವನು ಅದನ್ನ 10% ರಿಯಾಯಿತಿ ನೀಡಿ ಮಾರಾಟ ಮಾಡಿದರೆ ಅವನು ಗಳಿಸಿದ ಲಾಭ ಎಷ್ಟು? ಮೊದಲು ಏನ್ ಮಾಡಬೇಕು ಅಂತಂದ್ರೆ ನಮೂದಿಸಿದ ಬೆಲೆಯನ್ನು ಕಂಡುಹಿಡಬೇಕು. ಕೊಂಡ ಬೆಲೆ ಪ್ಲಸ್ ಆ ಕೊಂಡ ಬೆಲೆಗೆ 20%, ಕೊಂಡ ಬೆಲೆ 20% ಕೊಟ್ಟಿದ್ದಾರೆ. ಕೊಂಡ ಬೆಲೆ 10,000 ಪ್ಲಸ್ ಇದು 10,000 ಇಂಟು 20%, 2 0 2 0 ಹೋಯ್ತು, 10,000 ಪ್ಲಸ್ ಇದು 2,000, 12,000 ರೂಪಾಯಿ. ಇದು ನಮೂದಿಸಿದ ಬೆಲೆ ಆಯಿತು. ನಂತರ ಈ 12,000ಕ್ಕೆ ಏನು ಮಾಡ್ಯಾರ ಅಂತಂದ್ರೆ 10% ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಕಂಡುಹಿಡ್ಬೇಕು ನಾವು. ಮಾರಿದ ಬೆಲೆ ನಮೂದಿಸಿದ ಬೆಲೆ ಮೈನಸ್ ರಿಯಾಯಿತಿ. ನಮೂದಿಸಿದ ಬೆಲೆ ಇವಾಗ 12,000 ಆಗ್ತದೆ, ಮೈನಸ್ ರಿಯಾಯಿತಿ ಬೆಲೆ 10% ಅಂದ್ರೆ ಈ 12,000ಕ್ಕೆ 10% ಬಾಗಿಲೆ 100. 1 0 1 0 0 0 ಕ್ಯಾನ್ಸಲ್ ಆಯಿತು. 12,000 ಮೈನಸ್ 1,200, ಇಲ್ಲಿ 10,800 ರೂಪಾಯಿ. ಗಳಿಸಿದ ಲಾಭವನ್ನು ಕೇಳಿದ್ದಾರೆ. ಅದೇ ರೀತಿ ಲಾಭ ಏನಾಗ್ತದೆ ಅಂತಂದ್ರೆ ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ, ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. 10,800 ಮೈನಸ್ 10,000 ಕೊಂಡಿದ್ರು, ಆವಾಗ 800 ರೂಪಾಯಿ ಲಾಭ ಆಯಿತು. 29ನೇ ಪ್ರಶ್ನೆ, AB equals to 6 centimetre, BC equals to 5 centimetre, CD equals to 5.5 centimetre, AD equals to 6 centimetre ಮತ್ತು AC equals to 8 centimetre ಇರುವಂತೆ ABCD ಚತುರ್ಭುಜವನ್ನು ರಚಿಸಿರಿ. ಮೊದಲ ಇಲ್ಲೊಂದು ಕಚ್ಚಾ ಚಿತ್ರವನ್ನು ಹೇಳ್ಕೊಳ್ಬೇಕು, ಅದಕ್ಕೆ ಹೆಸರು ABCD ಅಂತ ಹೇಳ್ಕೊಡ್ಬೇಕು. ನಂತರ ಇಲ್ಲಿ ಕೊಟ್ಟಂಥ ಭಾಗಗಳನ್ನೆಲ್ಲ ದತ್ತಾಂಶಗಳನ್ನು ಇಲ್ಲಿ ಬರ್ಕೊಳ್ಬೇಕು. AB equals to 6 centimetre, ಇದು 6 ಸೆಂಟಿಮೀಟರ್, BC 5 centimetre, CD 5.5 centimetre, AD ಅನ್ನೋದು 6 ಸೆಂಟಿಮೀಟರ್, ನಂತರ AC 8 centimetre, AC 8 centimetre. ಈ ಕೊಟ್ಟಂಥ ದತ್ತಾಂಶಗಳನ್ನು ಈ ರೀತಿ ಮೊದಲ AB ಸರಳ ರೇಖೆ ಎಳಿಬೇಕು. AB ಸರಳ ರೇಖೆ, AB ಸರಳ ರೇಖೆಯನ್ನು ಸ್ಕೇಲ್ದಿಂದ 6 ಸೆಂಟಿಮೀಟರ್ ರಚನೆ ಮಾಡ್ಕೋಬೇಕು. ನಂತರ 5 ಸೆಂಟಿಮೀಟರ್ ಕೈವಾರ್ನಲ್ಲಿ C ಒಂದು ಬಿಂದುವನ್ನು ಕಂಸ ಎಳಿಬೇಕು, ಇದು 5 ಸೆಂಟಿಮೀಟರ್. ACಯನ್ನು 8 ಸೆಂಟಿಮೀಟರ್ ಕಟ್ ಮಾಡಬೇಕು, ಇದನ್ನು ಆ ACಯನ್ನು ಸೇರಿಸಬೇಕು. C ಕೇಂದ್ರವಾಗಿಟ್ಟುಕೊಂಡು 5.5 ಸೆಂಟಿಮೀಟರ್ D ಬಿಂದುವಿನಲ್ಲಿ ಒಂದು ಕಂಸವನ್ನು ಎಳಿಬೇಕು. ಅದೇ ರೀತಿ A ಕೇಂದ್ರವಾಗಿಟ್ಟುಕೊಂಡು AD ಬಿಂದುವನ್ನು 6 ಸೆಂಟಿಮೀಟರ್ ಇಲ್ಲಿ ಕಟ್ ಮಾಡಬೇಕು. ಇವೆಲ್ಲವನ್ನು ಸೇರಿಸಬೇಕು. ಇದು D ಬಿಂದು, ಇದನ್ನು ಸೇರಿಸಿ ಈ ರೀತಿ ಒಂದು ರಚನೆಯನ್ನು ಮಾಡಬೇಕು. ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಇದು 4 ಅಂಕದ ಪ್ರಶ್ನೆ. ಒಂದು ಕುಟುಂಬದ ಸಮಾರಂಭದಲ್ಲಿ ಸ್ವಾಗತ ಪಾನೀಯವನ್ನು 10 ಸೆಂಟಿಮೀಟರ್ ಎತ್ತರ ಮತ್ತು 22 ಸೆಂಟಿಮೀಟರ್ ಪಾದದ ಪರಿಧಿಯನ್ನು ಹೊಂದಿರುವ ಸಿಲಿಂಡರ್ ಆಕಾರದ ಲೋಟದಲ್ಲಿ ಅಂಚಿನವರೆಗೆ ತುಂಬಿ ಪ್ರತಿಯೊಬ್ಬ ಅತಿಥಿಗೂ ನೀಡಲಾಯಿತು. 50 ಅತಿಥಿಗಳಿಗೆ ನೀಡಲು ಬೇಕಾಗುವ ಪಾನೀಯದ ಪ್ರಮಾಣವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ. ಒಂದು ಸಿಲಿಂಡರ್ ಶೇಪ್ನಲ್ಲಿದೆ, ಒಂದು ಲೋಟ ಇದೆ ಸಿಲಿಂಡರ್ ಶೇಪ್ನಲ್ಲಿ. ಇದ್ರದ್ದು ಪಾದದ ಪರಿಧಿ ಅಂತ ಕೊಟ್ಟಿದ್ದಾರೆ. ಇದು ಪರಿಧಿ ಅಂತಂದ್ರೆ 2 pi r. ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ 22 ಕೊಟ್ಟಿದ್ದಾರೆ. ಎತ್ತರ h, ಇದು h equals to 10 centimetre ಅಂತ ಹೇಳಿ ಕೊಟ್ಟಿದ್ದಾರೆ. H equals to 10 centimetre. ಆದ್ರೆ ನಮಗೇನು ಕಂಡುಹಿಡಬೇಕು ಅಂದ್ರೆ ಇದ್ರ ವಾಲ್ಯೂಮನ್ನು ಕಂಡುಹಿಡಬೇಕು. Pi r square h equals to ಎಷ್ಟು ಅಂತ ಕೇಳಿದ್ದಾರೆ.
ಇದನ್ನು ಕಂಡುಹಿಡಬೇಕು. ಮೊದಲು ನಾವು ತ್ರಿಜ್ಯವನ್ನು ಕಂಡುಹಿಡಬೇಕು. 2 pi r equals to 22, 2 into 22 ಭಾಗಿಲೆ 7 ಇಂಟು ಆರ್ ಈಕ್ವಲ್ಸ್ ಟು 22. ಇವೆರಡನ್ನು ಗುಣಿಸಿದ 44 ಭಾಗಿಲೆ 7 ಅಂತೇಳಾಯಿತು. R equals to 22 into 7 divide by 44. 22 ಒಂದಲೇ 22 ಎರಡಲೇ, R equals to 7 divide by 2 ಅಂತೇಳಿ ಬಂತು. ಇದನ್ನು ಈಗ ಆರ್ ವ್ಯಾಲ್ಯೂವನ್ನು ತಗೊಂಡು ವಾಲ್ಯೂಮನ್ನು ಕಂಡುಹಿಡಬೇಕು. ವಾಲ್ಯೂಮ್ ಈಕ್ವಲ್ಸ್ ಟು 22 ಭಾಗಿಲೆ 7 into 7 divide by 2 into 7 divide by 2. R square ಅಂತ ಎರಡು ಸರಿ ಬರ್ಕೋತಾ ಇದ್ದೇನೆ. ಎಚ್ ಅಂತಂದ್ರೆ 10, ಎರಡು ಹನ್ನೊಂದಲೆ ಏಳು ಏಳು ಕ್ಯಾನ್ಸಲ್ ಆಯಿತು. ಇಲ್ಲಿ ಎರಡು ಒಂದಲೆ ಎರಡು ಐದಲೆ, 11 ಗುಣಿಲೆ 35, ಏಳು ಐದಲೆ 35, ಇದು 385 ಅನ್ನೋದು ಬಂತು ಸೆಂಟಿಮೀಟರ್ ಸ್ಕ್ವೇರ್ ವಾಲ್ಯೂಮ್. ಇದು ಸೆಂಟಿಮೀಟರ್ ಸ್ಕ್ವೇರ್ ಇದೆ, ಇದನ್ನು ಲೀಟರ್ನಲ್ಲಿ ಪರಿವರ್ತನೆ ಮಾಡಬೇಕು. Volume equals to 385 divide by 1000, ಇದು 0.385 ಲೀಟರ್ಸ್ ಅಂತೇಳಾಯಿತು. 50 ಜನರಿಗೆ 50 ಅತಿಥಿಗಳನ್ನು ಕೇಳಿದರೆ ಇಲ್ಲಿ 50 ಅತಿಥಿಗಳಿಗೆ ನೀಡಬೇಕಾದ ಪಾನೀಯ ಪ್ರಮಾಣ, 50 ಅತಿಥಿಗಳಿಗೆ ನೀಡಬೇಕಾದ ಪಾನೀಯ ಪ್ರಮಾಣ ಇದು 50 ಇಂಟು 0.385 ಅನ್ನು ಮಾಡಿದಾಗ 19.25 ಲೀಟರ್ಸನ್ನು ಬೇಕು. 31ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕವು ಭಾನುವಾರದಂದು ವಿದ್ಯಾರ್ಥಿಗಳು ಮಾಡಲು ಬಯಸುವ ವಿವಿಧ ಚಟುವಟಿಕೆಗಳನ್ನು ನೀಡಿದೆ. ಈ ದತ್ತಾಂಶಕ್ಕೆ ಪೈನಕ್ಷೆಯನ್ನು ರಚಿಸಿ. ಕೊಟ್ಟಂಥ ಚಟುವಟಿಕೆಗಳು, ವಿದ್ಯಾರ್ಥಿಗಳ ಸಂಖ್ಯೆ, ಇದು ಕೇಂದ್ರ ಕೋನವನ್ನು ಕಂಡುಹಿಡಬೇಕು. ಮೊದಲು ಇವೆಲ್ಲವನ್ನು ಕೂಡಿಸಿದಾಗ 36 ಆಗ್ತದೆ ಟೋಟಲು. ಇಲ್ಲಿ ನಾವು ಆಟ ಆಡುವ ಕೇಂದ್ರ ಕೋನವನ್ನು ಕಂಡುಹಿಡಬೇಕು. ಮೊದಲು ನಾವು ಕೇಂದ್ರ ಕೋನವನ್ನು ಕಂಡುಹಿಡಬೇಕು. ಎಲ್ಲವನ್ನು ಕೂಡಿಸಿದಾಗ 36 ಬಂತು. ಇಲ್ಲಿ ಮೊದಲನೇದು ಆಟ ಆಡುವವರು 12 ಭಾಗಿಲೆ 36 ಇಂಟು 360, 36 ಒಂದಲೆ ಅಂದ್ರೆ 120 ಡಿಗ್ರಿ ಬಂತು. ಆಟ ಆಡುವವರ ಕೇಂದ್ರ ಕೋನ 120 ಡಿಗ್ರಿ. ಸೈಕಲ್ ನಡೆಸುವವರದು ಸೈಕಲ್ದು 10 ಭಾಗಿಲೆ 36 ಇಂಟು 360, ಇದು 10 ಅಂತೇಳಿ ಬಂತು, 100 ಡಿಗ್ರಿ. ಇಲ್ಲಿ 100 ಡಿಗ್ರಿ ಅಂತೇಳಿ ಬರ್ಕೊಳ್ಬೇಕು. ನೆಕ್ಸ್ಟು ಬೆಟ್ಟ ಹತ್ತುವವರು, ಇದು ಎಷ್ಟು 6 ಅಂತೇಳಿ ಕೊಟ್ಟಿದ್ದಾರೆ. 6 ಭಾಗಿಲೆ 36 ಇಂಟು 360, 10, ಇದು 60 ಡಿಗ್ರಿ ಅಂತೇಳಿ ಬಂತು. ಇಲ್ಲಿ 60 ಡಿಗ್ರಿ. ಕೊನೆ ಈಜುವುದು 8 ಭಾಗಿಲೆ 36 ಇಂಟು 360, 36 ಹತ್ತಲೆ, ಇದು 80 ಡಿಗ್ರಿ ಬಂತು. ಇದು 80ನ್ನು ಬರ್ಕೊಂಡೆವು. ನಂತರ ಇಲ್ಲಿ ಒಂದು ವೃತ್ತವನ್ನು ರಚನೆ ಮಾಡಿ ಮೊದಲು ಒಂದು ತ್ರಿಜ್ಯವನ್ನು ಎಳೆದು ಕೋನಮಾಪಕವನ್ನು ಇಟ್ಕೊಂಡು 120 ಡಿಗ್ರಿಯನ್ನು ಹಾಕಿ ಇಲ್ಲಿ ಆಟ ಆಡುವವರು ಅಂತೇಳಿ ಬರೀಬೇಕು. 10 ಡಿಗ್ರಿ, 100 ಡಿಗ್ರಿ ಸೈಕಲ್ ತುಳಿಯುವವರು, ಬೆಟ್ಟ ಹತ್ತುವುದು 60 ಡಿಗ್ರಿ, 80 ಡಿಗ್ರಿ, ಈ ರೀತಿ ರಚನೆಯನ್ನು ಮಾಡಬೇಕು. ಇಲ್ಲಿಯವರೆಗೆ ನಾವು 8ನೇ ತರಗತಿಯ ಸಂಪೂರ್ಣ 50 ಅಂಕದ ಪ್ರಶ್ನೆ ಪತ್ರಿಕೆಯ ಪರಿಹಾರವನ್ನು ಬಿಡಿಸಿದ್ದೇವೆ. ನಮ್ಮ ವಿಡಿಯೋನ ಇಷ್ಟ ಆದರೆ ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.